ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvani TV ಚಾನೆಲ್, ಬೆವರಿಗೊಂದು ಭರವಸೆ.
ನಿರ್ದೇಶಕಿ ಮೀನಾಕ್ಷಿ ನೆಲ್ಗಳಿ ನಮ್ಮ ಮೇಲೆ ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ, ಅವರು ಡೀಲಿಂಗ್ ರಾಣಿ ಆಗಿದ್ದಾರೆ ಎಂದು ಬೆಳಕು ಸಂಸ್ಥಾಪಕ ಪಡೆಪ್ಪ ಬೋಗೂರ್ ಆರೋಪ. ಹೌದು, ರೈತ ಸಂಘಗಳ ಒಕ್ಕೂಟದಿಂದ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯಲ್ಲಾಗಿರುವ ಭ್ರಷ್ಟಾಚಾರ ಪ್ರಕರಣವನ್ನ ಸಿಬಿಐ ತನಿಖೆಗೆ ವಹಿಸಬೇಕು ಎಂದು ನಡೆಯುತ್ತಿರುವ ಅಹೋರಾತ್ರಿ ಧರಣಿಗೆ ಸಂಬಂಧಿಸಿದಂತೆ ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಸಾಲ ನೀಡಿರುವ ಬೆಳಕು ಸಂಸ್ಥೆಯ ಮೇಲೆ ಆರೋಪ ಬಂದಿರುವ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜು ಅವರೊಂದಿಗೆ ಮಾತನಾಡಿರುವ ರೈತಪರ ಹೋರಾಟಗಾರ ಮತ್ತು ಬೆಳಕು ಸಂಸ್ಥೆಯ ಸಂಸ್ಥಾಪಕ ಪಡೆಪ್ಪ ಬೋಗೂರ್, RC Vannur, ಅದೃಶ್ ಕಲಸಣ್ಣನವರ್ ಮಾತನಾಡಿ, ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ನಿಜವಾದ ಲೂಟಿಕೋರರು ಹಾಲಿ ನಿರ್ದೇಶಕರೇ ಆಗಿದ್ದು, ನಿರ್ದೇಶಕಿ ಮೀನಾಕ್ಷಿ ನೆಲ್ಗಳಿ ಒಬ್ಬ ಡೀಲಿಂಗ್ ರಾಣಿ ಎಂದಿದ್ದಾರೆ.
ಉಳಿವಿಗಾಗಿ ಸಾಕಷ್ಟು ಹೋರಾಟ ಮಾಡಿದವ್ರು ತಾವು. ಸತತ 6 ದಿವಸಗಳಿಂದ ಹೋರಾಟ ಮಾಡ್ತಾವ್ರು ರೈತ ಸಂಘಗಳು.
ಮೊದಲನೇದಾಗಿ ನಮ್ಮ ಭಾರತ ವೈಭವ ಬಸವರಾಜ್ ವರದಿಗಾರರಿಗೆ ನನ್ನ ಅನಂತ ನಮಸ್ಕಾರಗಳನ್ನು ತಿಳಿಸ್ತಾ, ಈಗಾಗಲೇ ನಮ್ಮ ಮಲಪ್ರಭಾ ಸಹಕಾರಿ ಸಂಘದ ಒಂದು ವ್ಯವಸ್ಥೆಯನ್ನು ನೋಡಿದಾಗ ನಮ್ಮ ಬಸವರಾಜ್ ಅವರು ಕೇಳತ್ತಾರ, ರೈತರು ಒಂದು 5 ದಿವಸ ಆಯಿತು ಸ್ಟ್ರೈಕ್ ಮಾಡತ್ತಾರಂತೇಳಿ. ಆಯಿತು, ಮಾಡತ್ತಾರೆ. ಮಾಡಿದ್ರೆ ಯಾವ ರೀತಿ ಅದನ್ನು ಸ್ಟ್ರೈಕು ಏನು, ಯಾವ ರೀತಿ ಎದಕ್ಕಾಗಿ ಮಾಡತ್ತಾರ ಅನ್ನೋದು ನನಗೆ ತಿಳಿತಾ ಇಲ್ಲ. ಯಾಕಂದ್ರೆ ನಾವು ಒಂದು ನೇಗಿಲಯೋಗಿ ಸುರಕ್ಷಾ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ ಮಾತಾಡ್ತೇನೆ. ಯಾಕಂತಂದ್ರೆ ರೈತರ ಪರವಾದ ಕೆಲಸವನ್ನ ಮಾಡ್ಬೇಕಂತಿದ್ರೆ ಒಂದು ಮುಂಚೂಣಿಯಾಗಿ ಎಲ್ಲ ಒಂದು ಕಮಿಟಿ ಮಾಡಿ ಅದನ್ನ ವ್ಯವಸ್ಥೆ ಏನಲ್ಲಿ ಲೋಪದೋಷಗಳದಾವ, ಏನ್ ಕೇಳಬೇಕು, ಏನ್ ಹೇಳಬೇಕು, ಯಾರೋ ಹೇಳ್ತಾರ ಏನೋ ಮಾಡ್ತಾರ, ಹಂಗ ಸ್ಟ್ರೈಕ್ ಮಾಡ್ತಾವ ಅಂತಂದ್ರೆ ಅದಕ್ಕೆ ನಿಜವಾದಂಥ ಒಂದು ಸ್ಟ್ರೈಕ್ ಅನ್ನಂಗಿಲ್ಲ. ಅದಕ್ಕೆ ದಯವಿಟ್ಟು ನಾವೆಲ್ಲ ಹಿಂದೆ ಸಾಕಷ್ಟು ಹೋರಾಟವನ್ನ ಮಾಡಿ ರೈತರಿಗೆ 594 ರೂಪಾಯಿ ಪೈಕಿ ಸುಮಾರು ಒಂದು 3-3.5 ಕೋಟಿ ರೂಪಾಯಿ ರೈತರಿಗೆ ಮುಟ್ಟಿಸುವಂತ ವ್ಯವಸ್ಥೆಯನ್ನ ಮಾಡಿದ್ದು ನಾವೆಲ್ಲರೂ ಸೇರಿ. ಇವತ್ತಿಗೂ ಸಹಿತ ರೈತರು ನಮ್ಮನ್ನ ಮಾತಾಡಿಸ್ತಾರ, ನೆನೆಸ್ತಾರ. ಆದ್ರೆ ಇನ್ನೊಂದು 394 ರೂಪಾಯಿ ಕೊಡಸ್ರಪ್ಪ ಅನ್ನುವಂಥ ಮಾತು ಅವ್ರ ಕಡೆಯಿಂದ ಬರ್ತದ್ರಿ.
ಸರ್, ಈಗ ಇನ್ನೊಂದೇನು ಅಂತ ಬರ್ತಾ ಇದೆ ಅಂದ್ರೆ, ಬೆಳಕು ಅಂತಕ್ಕಂಥ ಇದರಲ್ಲಿ ವಿಶೇಷವಾಗಿ ಮೀನಾಕ್ಷಿ ನೆಲ್ಗಳಿ ಅಂತಕ್ಕಂಥ ಒಬ್ಬ ನಿರ್ದೇಶಕಿ ಬೆಳಕು ಅಂತಕ್ಕಂಥ ಸಂಸ್ಥೆಯಲ್ಲಿ ಹಣ ಕೊಟ್ಟು ನೀವೇ ದುರುಪಯೋಗ ಮಾಡಿದ್ದೀರಾ, ಮಲಪ್ರಭಾ ಸರ್ಕಾರಕ್ಕೆ ದೋಖಾ ಮಾಡಿದ್ದೀರಾ ಅಂತ ಹೇಳ್ಬಿಟ್ಟು ಒಂದ್ ರೀತಿ ಒಂದು ಅಭಿಪ್ರಾಯದಲ್ಲಿ ಹಂಚ್ಕೊಂಡಿದ್ದಾರೆ ಅವರು, ಒಬ್ಬ ಮಹಿಳಾ ನಿರ್ದೇಶಕಿ.
ಆಯ್ತ್ರಿ, ಅವಳು ನಿರ್ದೇಶಕಿಯಾಗಿ ನಾನು ಅವರಿಗೆ ಗೌರವ ಕೊಟ್ಟು ಮಾತಾಡ್ತೇನೆ. ಏನಾದರೂ ಅಂಥದ್ದಿದ್ರೆ ನಮ್ಮ ಜೊತೆ ಮಾತಾಡ್ಬೋದಿತ್ತು. ಇವರು ಸುಮಾರು ನಾನು ಬೆಳಕ ಸೊಸೈಟಿ ಅಧ್ಯಕ್ಷನಾಗಿ ಈಗ ತಾನೇ ಮಾತಾಡಿದರು ನಮ್ಮ ಉಪಾಧ್ಯಕ್ಷರು ಹಾಗೂ ನಮ್ಮ ಡೈರೆಕ್ಟರು. ಅಂಥದ್ದು ಏನಾದರೂ ಇದ್ರೆ, ಯಾಕಂದ್ರೆ ಇವರು ಒಂದು ಮುಖಕ್ಕೆ ನಾನು 3-4 ವರ್ಷ ಆಯ್ತು ನಾವೆಲ್ಲರೂ ಕೆಲಸ ಮಾಡಕತ್ತೆ. ನಮ್ಮ ಕಾರ್ಖಾನೆ ಬೆಳಿಬೇಕು, ಬೆಳೆಸ್ಬೇಕು, ಇದನ್ನೊಂದು ರೈತರಿಗೆ ಒಳ್ಳೇದ, ಇದು ವರದಾನ ಐತಿ, ನಮ್ಮ ಕಾಮಧೇನು ಐತಿ ಅನ್ನುವಂಥ ನಿಟ್ಟಿನಲ್ಲಿ ಕೆಲಸ ಮಾಡಿ ಇವರು ಬಂದು ಏನು 5 ವರ್ಷ ಆಯಿತು, ಇವ್ರು ನೆಲೆಗಳಿ ಮೇಡಮ್ಮ ನೇರವಾಗಿ ಆರೋಪ ಏನು ಮಾಡ್ತಾನಂತಂದ್ರೆ, ಅವರಿಗೆ ನಮ್ಮ ಬೆಳಕು ಸೊಸೈಟಿ ಬಗ್ಗೆ ಏನಾದರೂ ಕಿಂಚತ್ತು ಅವರಿಗೆ ಆ ಸಹಾಯ ಆಗತ್ತಿಲ್ಲ ಅನ್ನೋದು ಮೊದಲು ಅರಿವು ಇಡಬೇಕು. ಇಲ್ಲ ಅಂತಂದ್ರೆ ನೀವು ಬಹಿರಂಗವಾಗಿ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ನೀವು ನಿಮ್ಮಂಥ ನೀವು ಮಾಡಿದಂಥ ಕೆಲಸಗಳ ಅಡಿಯೋ ಹರಿದಾಡತಾವ. ಇವತ್ತಿಗೆ ಎಲ್ಲರೂ ನೋಡ್ತಾ ಇದ್ದಾರೆ ನೀವು ಡೀಲಿಂಗ್ ಮಾಡೋದು. ನಾನು ಇವತ್ತು ಡೀಲಿಂಗ್ ರಾಣಿ ಅಂತೇಳಿ ಹೆಸರು ಕೊಡೋಕೆ ಒಂದು ಇಚ್ಛೆಯನ್ನು ಪಡ್ತೇನೆ. ಯಾಕಂತಂದ್ರೆ ನಮಗೂ ದುಃಖ ಆಗ್ತತಿ. ನಾವೊಂದು ಮರ್ಯಾದೆ ಮಾನ ಎಲ್ಲನೂ ಇಟ್ಕೊಂಡು ನಾವು ಬದುಕಿ ಇವತ್ತು ಆ ಫ್ಯಾಕ್ಟ್ರಿಗೆ ನಿಮ್ಮ ಜೊತೆ ಒಳ್ಳೆ ಕೆಲಸ ಮಾಡ್ರಪ್ಪ ಅಂತೇಳಿ ದುಡ್ಡಿನ ವ್ಯವಸ್ಥೆ ಎಲ್ಲ ಮಾಡಿದ್ವಲ್ಲ, ಅದಕ್ಕೆ ನೀವೆಲ್ಲರೂ ಕೂಡಿ ನಮಗೆ ಬಹುಮಾನ ಕೊಡುವಂಥ ಕೆಲಸ ಇವತ್ತು ಮಾಡ್ತಾ ಇದ್ದೀರಿ. ಇವತ್ತು ನಮ್ಮ ಬೆಳಕು ಸಹಕಾರಿ ಸಂಘ ಏನಾರ ತಪ್ಪು ಮಾಡಿದರೆ ಇವತ್ತು ತನಿಖೆ ಆಗಲಿ, ನಡೆಸಲಿ. ಅದು ಒಳ್ಳೆ ರೀತಿಯಿಂದ ನೀವು ಅದರಿಂದ ಉಪಯೋಗ ತಗೊಂಡು ನಮ್ಗೆ ಉಂಡಮಳಿ ಗಣ ಇಳಿಸುವಂಥ ಒಂದು ಕೆಲಸವನ್ನ ಮಾಡತ್ತೀರಿ. ಅದ್ರ ಜೊತೆ ಈಗ ಬೆಳಕಾರಿ ಸಂಘಕ್ಕಾಗಲಿ, ನನಗಾಗಲಿ, ನಮ್ಮ ಡೈರೆಕ್ಟರ್ಸ್ಗಾಗಲಿ ಏನಾದರೂ ಇದು ಒಂದು ನಮಗೆ ಹಾನಿ ಆಗೈತಿ. ಹಾನಿ ಆದದ್ದನ್ನು ನಿಮ್ಮ ಮ್ಯಾಲೆ ನಾವು ಯಾಕೆ ಮೊಕದ್ದಮೆಯನ್ನ ನಾವು ಮಾಡಬಾರ್ದು ಅಂತೇಳಿ ನಾನು ಈ ಮಾಧ್ಯಮ ಮುಖಾಂತರ ಕೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ಸರ್, ಮಾಜಿ MD Veeresh Hulikatti ಅವ್ರ ಮೇಲೆ ಒಂದು ರೀತಿ ಕಾರ್ಮಿಕರಿಗೆ ಧಮಕಿ ಹಾಕಿ ಸಕ್ಕರೆನ ಇದು ಮಾಡಿದ್ದಾರೆ, ದುರುಪಯೋಗ ಮಾಡಿದ್ದಾರೆ ಮಾರಾಟದನ್ನ ಅಂತ ಹೇಳ್ಬಿಟ್ಟು ಸ್ವತಃ ಅವರೇ ಇದು ಮಾಡ್ತಾವ್ರೆ. ಏನ್ ಸರ್, ತಾವು ಸಹ ಫ್ಯಾಕ್ಟ್ರಿ ಸೇವೆ ಸಲ್ಲಿಸ್ತಾರೋ, ಏನ್ ಸರ್ ಇದು ನಿಜನಾ ಇದು?
ಇದು ಎಲ್ಲನೂ ಸುಳ್ಳ ಸರ್. ನಿಮಗೆ ಬಸವರಾಜ್ ಅವರೇ, ನಾನು ಒಂದೇ ಒಂದು ತಮಗೆಲ್ಲ ನಮ್ಮ ಮಲಪ್ರಭಾಗೆ ಸಾಕಷ್ಟು ಗೊತ್ತಿದೆ. ನಾನು ಸುಮಾರು ಹೋರಾಟ ಮಾಡಿದಾಗ ನೀವು ಬಂದಾಗ ನಾವು ಅವಾಗ ಕೊಟ್ಟಿ ಕೊಟ್ಟರು, ಕೊಟ್ಟಿ ಲೆಕ್ಕಪತ್ರವನ್ನು ಕೊಟ್ಟರು. 18,500 ಕ್ವಿಂಟಲ್ ಇದೆ ಅಂತ ಕೊಟ್ಟಾಗ ಅವಾಗನ ಇನ್ನೂ ಜಾಸ್ತಿ ಇದೆ ಸಕ್ಕರೆ ಅಂತೇಳಿ ನಾನು ವಾದ ಮಾಡಿದೆ. ಸುಮಾರು 25,000 ರಿಂದ 20,000 ಇದೇ ಒಂದು ಮಂಡಳಿ ತೆಗೆದು ಇಡಿಸಿ ವ್ಯವಸ್ಥೆ ಮಾಡಿ. ಯಾಕಂದ್ರೆ ಹಿಂದೆ ಇವತ್ತು ನಿನ್ನೆ ನಮ್ಮ ಗುಡೌನ್ ಕೀಪರು ಏನೋ ಕ್ಲಿಪ್ ಹರಿದಾಡಿ ಬಂದವು, ಅವನು ಕೇಳಿದೆ ನಾನು. ಅವಾಗ ಗುರ್ತಾಯ್ತು, ಏನಪ್ಪ ಈ ಡೈರೆಕ್ಟ್ರು ಇಂಥದ್ದು ಮಾಡ್ತಾರಲ್ಲ ಅಂತ ಹೇಳಿ. ಅದನ್ನು ನೋಡಿದಾಗ, ಆ ಕ್ಲಿಪ್ ನೋಡಿದಾಗ ನನಗನಿಸ್ತು, ಇವರೆಲ್ಲ ಕಳ್ಳರು ತುಡುಗರು ಅನ್ನುವಂಥದ್ದು ಕಂಡು ಬಂತಂತ ನನಗೆ ಅವಾಗ ಬಹಳ ಒಂದು ಖೇದನಿಸ್ತು ಮನಸ್ಸಿಗೆ. ಏನಪ್ಪ ನಮ್ಮ ರೈತರೆಲ್ಲ ಕೂಡಿ ಒಂದು ಒಳ್ಳೆ ಆಡಳಿತ ಮಾಡಲಿ, ನಮ್ಮ ಫ್ಯಾಕ್ಟ್ರಿ ನಡೆಸಲಿ, ಚಲೋ ಮಾಡಲಿ ಅಂತೇಳಿ ಕಳಿಸಿರ ಇವರು ತುಡುಗು ಮಾಡಕ್ ಹೋಗಿದಾರಂತಂದ್ರೆ ಎಂಥದ್ರಿ ಸರ ಇದೇನೈತ್ರಿ ಆರೋಪ ಎಲ್ಲನೂ ಸುಳ್ಳಿದೆ ಇದು. ಅವ್ರು ಏನು ಮಾಡಲ್ಲ, ಮಾಡಿದಾರಂತಂದ್ರೆ ಅವ್ರಿಗೆ ಶಿಕ್ಷೆ ಆಗಲಿ, ಯಾರೇ ಆಗಲಿ, MD ಆಗಲಿ, ಡೈರೆಕ್ಟರ್ಸ್ ಆಗಲಿ, ಯಾರ ತಪ್ಪು ಮಾಡಿದ್ರು ಅವರಿಗೆ ಕಾನೂನು ಪ್ರಕಾರ ಏನು ಶಿಕ್ಷೆ ಆಗ್ಬೇಕಲ್ಲ ಆಗಲಿ.
ಡೈರೆಕ್ಟರ್ಸು ಒಂದು ಮಾತು ಹೇಳ್ತಾವ್ರ ಸರ್, ನಾವೆಲ್ಲ ಸುಮ್ಮನೆ ಇದ್ವಿ, ಇಬ್ರು ಒಂದು ಅಲ್ಲಿ ಸಕ್ಕರೆ ಇತ್ತು, ಇಬ್ರು ಮಾತ್ರ ಮೇಯ್ತಾ ಇದ್ರು, ನಾವೆಲ್ಲ ನೋಡ್ತಾ ಇದ್ವಿ, ನಮ್ಗೇನೋ ಮೇಯಕ್ ಬಂದ್ರೆ ನೀವು ಬರಬೇಡಿ ಅಂತ ಹೇಳ್ತಾ ಇದ್ರು, ಅವ್ರು ಇಬ್ಬರೇ ಮಾತ್ರ ಸಕ್ಕರೆ ಮೇಯ್ದಿರೋದು ಅಂತ ಹೇಳಿದ್ದಾರೆ.
ಅದೆಲ್ಲ ನೋಡ್ರಿ ಬಸವರಾಜ್ ಅವರೇ, ಆರೋಪ ಎಲ್ಲ ಸುಳ್ಳ. ಇವತ್ತಿಗೆ ನಾನು ಏನು ಹೇಳ್ತೀನಿ, ತಮ್ಮ ಈ ಮಾಧ್ಯಮದ ಮುಖಾಂತರ ಎಲ್ಲ ನನ್ನ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಎಲ್ಲ ರೈತ ಬಂದವರಿಗೆ ನೀವೇನಾದರೂ ಆ ಹಿಂದಿನ MD ತುಡುಗು ಮಾಡಿದ್ರ, ಇವ್ರು ಏನು ಮಾಡಿದ್ರ, ಇವ್ರಿಗೆಲ್ಲರೂ ನಾವು ಕೂಡಿ ಶಿಕ್ಷೆಯನ್ನು ಕೊಡೋನು. ಅದ್ರ ಜೊತೆಯಾಗಿ ಯಾರೂ ಏನೂ ಮಾಡಿಲ್ಲ. ಮತ್ತು ಈಗ ತಾನೇ ನನಗೆ ನಿನ್ನಿಂದ ಅವನ್ನೆಲ್ಲ ಕ್ಲಿಪ್ಗಳು ನೋಡಿ ಬಹಳ ಒಂದು ಕೆಟ್ಟ ಅನ್ಸತತಿ. ಯಾಕಂದ್ರೆ ತುಡುಗು ಮಾಡೋದು, ಆ ವೆಬ್ರಿಜ್ದಾಗ ಚಿಪ್ ತೆಗೆದು 30 ಟನ್ ಹೇರೋದು 15 ಟನ್ ಅಂತ ತೋರಿಸೋದು, ಸಕ್ರೆ ಒಳ್ಳೊಳ್ಳೆ ಆ ಟ್ರಕ್ನಾಗ ಹೇರಿದ್ದ ಅಧಿಕೃತ ದಾಖಲೆ ನನಗೆ ಸಿಕ್ಕಿದಾವು. ಪ್ರತಿಯೊಂದು ಲಾರಿಯಲ್ಲಿಯೂ ಸುಮಾರು 3700 ಕ್ವಿಂಟಲ್ ಸಕ್ಕರೆ ಸಾಗಿಸಿದ್ದಾರೆ ಇವರು. ಆ ಬಳಿಕ ಅವನ ಕ್ಲಿಪ್ನಾಗ ಹೇಳ್ತೇನೆ, ಸರ್ 4 ಅಡಿ ಹಿಡ್ದಾರ್ರಿ, ಏನು ಮಾಡೋದ್ರಿ? ತಹಸೀಲ್ದಾರ್ ಅಂತ ಹೋದು, ತಹಸೀಲ್ದಾರ್ಗೆಲ್ಲ ಮೀಟ್ ಮಾಡಿದ್ವು, ಅವನು ಮನವರಿಕೆ ಮಾಡಲಿಲ್ಲ, ಎಲ್ಲ ಒಂದು 20-30 ಕಿಲೋ ಹೆಚ್ಚಿಗಿದ್ದು ತೊಗೊಂಬರ್ರಿ ಅಂತ ಹೇಳ್ದ. ಸರ್ ಏನು ಮಾಡೋದ್ರಿ ಹೇಳ್ರಿ. ಹಿಂಗೆಲ್ಲ ಕ್ಲಿಪ್ನಾಗ ನಾನು ಕೇಳಿದಾಗ ಬಹಳ ಒಂದು ಮನಸ್ಸಿಗೆ ನೋವಾಯ್ತು. ರಾತ್ರಿ ಅವನು ಒಬ್ಬ ನಿರ್ದೇಶಕ, ಒಬ್ಬ ಫ್ಯಾಕ್ಟ್ರಿ ನಿರ್ದೇಶಕನಾಗಿ ಹೇಳ್ತಾನೆ ಆ ಕ್ಲಿಪ್ನಲ್ಲಿ, ನಾನು ರಾತ್ರಿ ಬುಕ್ ಚೇಂಜ್ ಮಾಡ್ಸೀನ್ರಿ, ಅವನ್ನೆಲ್ಲ ಸೀಟೆಲ್ಲ ಹೊಸ ಬರಿಸಿಡ್ಸಿದೇನ್ರಿ. ಹಿಂಗೆಲ್ಲ ಹೇಳಿದಾಗ ಎಂಥ ಪುಣ್ಯಾತ್ಮಗಳನ್ನ ಆರಿಸಿಕೊಟ್ಟಿದ್ದವಪ್ಪ ನಾನು, ಯಾವಾಗ ರೈತರಿಗೆ ನಮ್ಗೆ ಒಂದು ನ್ಯಾಯ ಸಿಗುದು ಅನ್ನೋದು ಬಹಳ ನನಗೆ ಖೇದಕರ ಸಂಗತಿ ಆಯ್ತು ರೀ.
ಅಲ್ಲ ಸರ್, ಈಗ ನಿರ್ದೇಶಕರ ಬಗ್ಗೆ ಮಾಜಿ ಅಧ್ಯಕ್ಷರು ಒಂದು ಮಾತು ಹೇಳಿದ್ದಾರೆ, ನಾಸಿರ್ ಭಗವಾನ್ ಅವರು, ನನ್ನ ಹೆಸರು ಮೇಲೆ ಆರಿಸಿ ಬಂದವ್ರೆ, ಇವ್ರಿಗೇನೋ ನೈತಿಕತೆ ಇದ್ರೆ ಸ್ವತಂತ್ರವಾಗಿ ಸ್ಪರ್ಧೆ ಮಾಡಲಿ, ಮೊದಲು ರಾಜೀನಾಮೆ ಕೊಡ್ಲಿ, ಮಾನ ಮರ್ಯಾದೆ ಇದ್ರೆ ಅಂತಕ್ಕಂಥ ಮಾತು ಹೇಳಿದ್ದಾರೆ.
ಅದು ನೋಡ್ರಿ ಬಸವರಾಜ್ ಅವರು ಅವ್ರಿಗೆ ಬಿಟ್ಟದ್ದು. ಯಾಕಂದ್ರೆ ನಾನೇನಂತೇನೆ, ಮಾಜಿ ಅಧ್ಯಕ್ಷನಾಗಿ ಈ ರೀತಿ ಸುಮಾರು 2 ವರ್ಷ ಗಂಟ್ಲೆ ಫ್ಯಾಕ್ಟ್ರಿಗೆ ಬರ್ದ ಇವತ್ತು ಬಂದು ಏನೋ ಮಾಡಿ ತಾವೆಲ್ಲ ಸಾಕಷ್ಟು ಅಪರಾಧ ಮಾಡಿದಾರಲ್ರಿ. 5-6ರಿಂದ 6 ಕೋಟಿ ರೂಪಾಯಿ ಎಲ್ಲ ಲಾಸ್ ಆಗಿದ್ದೀರಿ ಅವರು ಚೇರ್ಮನ್ ಇದ್ದಾಗ.
ಅವ್ರೇನ್ ಹೇಳ್ತಾವ್ರೆ, ನನ್ನ ಅವಧಿಯಲ್ಲಿ ಏನು ಭ್ರಷ್ಟಾಚಾರ ಇಲ್ಲ ಅಂತ ಹೇಳ್ತಾವ್ರೆ ಮಾಜಿ ಅಧ್ಯಕ್ಷ.
ಈಗ ಆಗ್ಲಿಲ್ಲ, ತನಿಖೆ ಆಗ್ಲಲ್ರಿ. ತನಿಖೆ ಆಗ್ಲಿ, ಅವಾಗೆಲ್ಲ ಹೊರಬೀಳ್ತತಿ. ನಾವೆಲ್ಲ ಮಾತಾಡೋದು ಸುಳ್ಳಂತ ಅವ್ರು ಅನ್ಬೋದು, ಅವರು ನಾವು ಮಾತಾಡೋದು ನಾವೊಂದು ಸುಳ್ಳು ಹೇಳ್ಬೋದು. ತನಿಖೆ ಆಗಿಬಿಟ್ರೆ ರೈಟ್ಸ್ ಯಾರಿದ್ರು ಅವ್ರಿಗೆ ಸಿಗ್ಲೇಬೇಕಲ್ಲ.
ಈಗಿರ್ತಕ್ಕಂಥ ಅಧ್ಯಕ್ಷರು ಯಾಕೆ ಸರ್ ಗೈರಾಗಿರೋದು? ಪಾಪ ಇಲ್ಲಿ ಏನೋ ಡೈರೆಕ್ಟರ್ ಪಾಪ ನೀವೆಲ್ಲ ಮಂಚೂಣಿ ವಹಿಸಿ ಏನೋ ಒಂದು ಫ್ಯಾಕ್ಟ್ರಿ ಒಳ್ಳೆ ಸ್ಥಾನಕ್ಕೆ ಹೋಗ್ಬೋದು ಅಂತ ಇದು ಮಾಡಿದ್ರಿ. ಇಂಥ ಸಂದರ್ಭದಲ್ಲಿ ಅಧ್ಯಕ್ಷರು ಗೈರಾಗ್ಬಿಟ್ರೆ ಹೆಂಗ್ ಸರ್ ಫ್ಯಾಕ್ಟ್ರಿ ನಡೆಯೋದು ಯಾವ ರೀತಿ ಸರ್?
ಅವ್ರಿಗಂತಿ ನಾನು ಒಂದು ಬಹಳ ಒಂದು ನೋವಿನ ಸಂಗತಿ ತಾವು ಕೇಳೋದು ನನಗೂ ಬಹಳ ನೋವಾಗ್ತತಿ. ಒಬ್ಬ ಜವಾಬ್ದಾರಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಅಂತಂದ್ರೆ ನೂರಾರು ಕೋಟಿ ರೂಪಾಯಿ ಇದ್ದಂಥ ಕಾರ್ಖಾನೆ ಒಬ್ಬ ಅಧ್ಯಕ್ಷ ಆಗಿ ಆ ಹಿಂದಿನ ಬಿಲ್ಲನ್ನು 594 ಕೊಡದಂತೆ ಹೋದವರು ಮತ್ತು ಹೊಳ್ಳಿ ಬಂದು ಅದನ್ನು ಕೊಡಬೇಕನ್ನೋ ವಿಚಾರ ಇಲ್ಲದ ಇವತ್ತ ಸಡನ್ಲಿ ಒಂದು ವಾರ್ಷಿಕ ಮಹಾಸಭೆ ಮುಂಚೂಣಿಯಲ್ಲಿದ್ದಾಗ ರಾಜೀನಾಮೆ ಕೊಡ್ತಾರಂತ ನನಗೆ ಸುದ್ದಿ ಬಂತು. ಅವಾಗೂ ಭಾಳ ಕೆಟ್ಟ ಅನಿಸ್ತು. ಸುಮಾರು ಅವ ಎಂದ ಚೇರ್ಮನ್ ಆಗಿದಾರ ಅಂದಿಂದ ಅವ್ರ ಫ್ಯಾಕ್ಟ್ರಿ ಕಡೆ ಲಕ್ಷ್ಯ ಇಲ್ಲ. ಇವರು ಅವ್ರ ಮನ್ಯಾಗನೋ 4 ಮಂದಿ ಕೂಡಿ ಮೀಟಿಂಗ್ ಮಾಡ್ತಿರಂತ, ಅದೇನು ನಾ ಅಂತಿ ನೋಡಲ್ಲ, ಎಲ್ಲ ರೈತರು ಹೇಳೋದು. ಅದಕ್ಕೆ ದಯವಿಟ್ಟು ಅವರೆಲ್ಲ ಅವರು ಬಹಳ ದೊಡ್ಡ ತಪ್ಪು ಮಾಡಿದಾರಂತೇಳಿ ನನಗೆ ಕಂಡು ಬರ್ತದೆ.
ಸರ್ ಇನ್ನೊಂದು ವಿಷಯ ಇದೆ, ರೈತ ಸಂಘಗಳು ಹೋರಾಟಗಾರರು ತುಂಬಾ ನಿಮ್ಮ ಜೊತೆಗಿರ್ತಕ್ಕಂಥ ಸ್ನೇಹಿತರೆ. ವಿಶೇಷವಾಗಿ ಪ್ರತಿ ಮಲಪ್ರಭಾ ಫ್ಯಾಕ್ಟ್ರಿ ಬಗ್ಗೆ ಪೂರಕವಾಗಿ ಹೋರಾಟಗಳು ನಡೆದ್ರೆ ಅಥವಾ ಜನರಲ್ ಬಾಡಿ ಮೀಟಿಂಗ್ ನಡೆದ್ರೆ ನೀವು ಮಂಚೂಣಿಲಿ ಇರ್ತಿದ್ದೀರಿ ಸರ್. ಒಂದು ಪ್ರಶ್ನೆ ಕೇಳೋದ್ರಲ್ಲಿ ಈ ಬಾರಿ ನಾಳೆ ಒಂದು ರೀತಿ ಜನರಲ್ ಬಾಡಿ ಮೀಟಿಂಗು ನಿಮ್ಮ ಗೈರು ಅಥವಾ ಅನುಪಸ್ಥಿತಿ ಉಪಸ್ಥಿತಿ ಇರ್ಬೋದಾ?
ಏನಿಲ್ಲ, 100% ನಾನು ಅನುಪಸ್ಥಿತಿ ಇರ್ತೀನಿ ರೀ, ಗೈರಂತೆ ಆಗೋ ಪ್ರಶ್ನೆನೇ ಇಲ್ಲ.
ಹಾ ಹಾ
ನಾನು ಒಬ್ಬ ರೈತನ ಮಗನಾಗಿ, ರೈತನ ನೇಗಿಲ ಯೋಗಿ ಒಂದು ಪದಾಧಿಕಾರಿ, ನಾನು ಉಪಾಧ್ಯಕ್ಷನಾಗಿ, ನಾನು ಶುಗರ್ ಫ್ಯಾಕ್ಟ್ರಿಯಲ್ಲಿ ಯಾವುದೇ ಒಂದು ಹೋರಾಟ ಮಾಡ್ಬೇಕಂತಾರೆ ತಾವೆಲ್ಲ ನೋಡಿದ್ದೀರಿ. ಗಟ್ಟಿಯಾಗಿ ನಂದೇ ಆದಂಥ ಒಂದು ಸಿದ್ಧಾಂತದೊಳಗೆ ನಾನು ಚಳುವಳಿ ಮಾಡುವಂಥ ಗುಣ ಇಟ್ಕೊಂಡು ಬಂದವನ. ನಮ್ಮನ್ನು ಕೇಳ್ದ ಇವರೆಲ್ಲ ಏನೇನು ಮಾಡತ್ತಾರೋ ಅಂಥೇಳಿ ಇರಲಿ, ರೈತರ ಪರ ಹೋರಾಟ ಮಾಡತ್ತಾರ, ರೈತ ಸಂಘಟನೆನ ಎಲ್ಲರೂ ಒಕ್ಕೂಟ ಅಂತ ಹೇಳಿದಾರೆ, ಆಯ್ತಪ್ಪ ಮಾಡ್ರಿ ನೀವು ಅಂತೇಳಿ ನಾವಂತೂ ಇನ್ನೂವರೆಗೂ ಅಂದಿರ್ಕಿಲ್ಲ. ಇವತ್ತು ತಾವು ಕೇಳೋದಕ್ಕೆ ಬೆಂಬಲ ಕೊಡ್ತೇವೆ, ಕೊಡ್ತೇವೆ ಎಲ್ಲರೂ. ಏನು ಅವ್ರೇನ ಅವರು ನಮ್ಮ ಅಂತಮ್ಮರನ, ನಾವೇನು ಅವ್ರಿಗೆ ಕೆಟ್ಟ ಬಯಸೋದಿಲ್ಲ. ಆದ್ರೇನ ಕಾರ್ಖಾನೆ ಸರಿ ಆಗ್ಬೇಕಷ್ಟೇ, ಮತ್ತೆ ಏನೂ ಅದ್ರಾಗ ಎರಡು ವಿಚಾರ ಇಲ್ಲ. ಆದ್ರೆ ಒಂದೇನ್ರಿ ನನಗೆ ಏನು ಕೆಟ್ಟ ಅನಿಸುತ್ತಂದ್ರೆ ಇವರೆಲ್ಲ ಆರೋಪ ಪ್ರತ್ಯಾರೋಪ, ನಾವು ಸಂಘಟನೆ ಆದಿಂದ ರೈತರಿಗೆ ಯಾವ ರೀತಿ ನ್ಯಾಯ ಕೊಡಿಸ್ಬೇಕನ್ನೋದು ಬೇಕಲ್ಲ. ನಮ್ಮಲ್ಲೇ 594 ಕೊಡಿಸ್ಬೇಕು, 4-5 ವರ್ಷ ಆಯ್ತು. ಆ ಬಳಿಕ ಲಾಸ್ಟ್ ಇಯರ ಕಬ್ಬು ಜಗಿದಾರೋ, ಆ ಗಾಡಿ ಬಾಡಿಗಿಲ್ಲ. ಈಗಿದ್ದ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಬಂದು ನಾನೆಲ್ಲ ಸರಿ ಮಾಡ್ತೇನೆ ಅಂತೇಳಿ ಬಂದು ಅದನ್ನೂ ಮಾಡ್ತಾ ಇಲ್ಲ. ಇದನ್ನ ಏನೋ ಒಂದು ಅಧೋಗತಿಗೆ ತಗೊಂಡು ಹೋಗ್ತಾರಂತೇಳಿ ಅನಿಸ್ತತಿ. ಅದ್ರ ಜೊತೆ ನಾನು ನನ್ನ ರೈತರ ಕಾಡಿದಾಗ, ನಾ ರೈತನ ಮಗ ಆಗಿ ಬಾಡಿಗಿಲ್ಲ. ಈಗಿದ್ದ ಒಬ್ಬ ವ್ಯವಸ್ಥಾಪಕ ನಿರ್ದೇಶಕ ಬಂದು ನಾನೆಲ್ಲ ಸರಿ ಮಾಡ್ತೇನೆ ಅಂತೇಳಿ ಬಂದು ಅದನ್ನೂ ಮಾಡ್ತಾ ಇಲ್ಲ. ಇದನ್ನ ಏನೋ ಒಂದು ಅಧೋಗತಿಗೆ ತಗೊಂಡು ಹೋಗ್ತಾರಂತೇಳಿ ಅನಿಸ್ತತಿ. ಅದ್ರ ಜೊತೆ ನಾನು ನನ್ನ ರೈತರ ಕಾಡಿದಾಗ, ನಾ ರೈತನ ಮಗ ಆಗಿ ನಾ ಕಿತ್ತೂರಿಗೆ ಬರತ್ತೀನಿ, ಅವಾಗ ಎಲ್ಲ ಮೀಟಿಂಗ್ ಐತೆ ಬರ್ರಿ ಹೋಗೋಣ ಅಂತೇಳಿ ನನ್ನ ಜೋರು ಮಾಡಿ ಕರ್ಕೊಂಡು ಹೋದ್ರು. ಆ ಮೀಟಿಂಗ್ದೊಳಗೆ ಹೇಳಿ ನಾನು ಸುಮಾರು ಸ್ಪಿರಿಟು, ಮೊಲಾಸಿಸ್ಸು, ಶುಗರು, ಇಥನಾಲು, ಬಗ್ಯಾಸು, ಹಿಪ್ಪಿ ಏನೂ ಉಳಿದಿಲ್ಲ ಅವ್ರಿಗೆ. ಎಲ್ಲ ರೇಟ್ ಕಂಪೇರ್ ಮಾಡಿದಾಗ ಏನೂ ಉಳಿದಿಲ್ಲ. ಸುಮಾರು MD ಇಲ್ಲ, ಚೇರ್ಮನ್ ಇಲ್ಲ, ಇವರಷ್ಟೇ ಕೂಡಿ ಸಕ್ರೆ ಲೂಟಿ ಮಾಡಿದಾರ ಅನ್ನೋದು ನಾನು ಅವತ್ತನ ಕಂಡುಕೊಂಡೆ. ಅವತ್ತನ 30-38 ಲಕ್ಷ ರೂಪಾಯಿ ಅವರು ಏನ ಸದಾ ತಿಂದುಬಿಟ್ರು ಏನ.
ಅಲ್ಲ ಸರ್, ಈಗ MD
ಅದ್ರಗಾಗಿ ನಾನು ಹೇಳಿದೆ, ನಾನು ಕರೆ ಕರೆ ನಮ್ಮ ಅಪ್ಪಾಗ ಹುಟ್ಟಿದೇನಂತ ಹೇಳಿ ನಾನು ಸ್ಪಷ್ಟ ಎಲ್ಲರೂ ರೈತರೊಳಗ ನಿಜವಾಗಿ ನಾನು ಏನಾರ ತಪ್ಪು ಮಾಡಿದ್ರೆ, ನಾನು ನಿಜವಾಗಿ 1 ರೂಪಾಯಿ ಏನಾರ ಮಲಪ್ರಭಾ ಫ್ಯಾಕ್ಟ್ರಿಯಾಗ ಅಪರಾಧ ಮಾಡಿದ್ರೆ ತಿಂದ್ರೆ ನಾನು ಎಲ್ಲರಿಗೂ ಹುಟ್ಟಿದ್ದೇನೆ ಅಂತ ಹೇಳ್ತೇನೆ ಅಂತೇಳಿ ಘಂಟಾಘೋಷವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದ್ರೆ ನನಗೆ ನೋವು ಆಗ್ತತಿ. 3 ವರ್ಷ ಹೆಂಡತಿ ಮಕ್ಕಳು ಎಲ್ಲರ ಕಡೆಯಿಂದ ಅನಿಸೊಂದು ಹಗಲಿ ರಾತ್ರಿ ನಮ್ಮ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳ್ಳೇದಾಗ್ಲಿ, ಚಲೋ ಆಗಲಿ, ನಮ್ಮ ರೈತರಿಗೆಲ್ಲ ಒಂದು ಒಳ್ಳೆಯ ಒಂದು ಅವಕಾಶ ಸಿಗಲಿ, ನಮ್ಮ ಕಾರ್ಮಿಕರೆಲ್ಲ ನಿದ್ದೆ ಮಾಡಲಿ, ಚಂದಾಗಿ ಅವ್ರೇನ ಪಗಾರ ತಗೊಲಿ ತಿಂಗಳ ಅನ್ನೋ ಒಂದು ಆಸೆ ಭಾಳ ಇತ್ತು ನಂದು. ಅದನ್ನೆಲ್ಲವನ್ನ ಇವರು ಗಾಳಿಗೆ ತೂರಿ ಇವತ್ತಿಗೆ ನಾನು ಬೆಳಕು ಸಹಕಾರಿ ಸಂಘದ ಕೇಳಿದ್ರಿ. ನಾನು ಕೇಳಿದಾಗ ನನಗೆ ಒಂದು ಮುಜುಗರ ಆಯಿತು. ಯಾಕ್ರಿ ಬೆಳಕು ಸಹಕಾರಿ ಸಂಘ ಮಾಡಬಾರ್ದಾ? ನಾನು ಮಾಡಿದ್ದೆ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆ ಸುಧಾರಿಸ್ಬೇಕು, ಬೆಳೆಸಬೇಕಂತೇಳಿ ನಾನು ಹುಟ್ಟಾಕಿನಿ ಬೆಳಕು ಸಹಕಾರ ಸಂಘ ಅಂತೇಳಿ. ಫ್ಯಾಕ್ಟ್ರಿಯವರು ನನ್ರಿ, ನಮ್ಮ ಬ್ಯಾಂಕಿಗೆ ಬರೋರು ಎಲ್ಲರೂ ಗ್ರಾಹಕರು. ಗ್ರಾಹಕರಂದ್ಮೇಲೆ ನೀನು ಎಲ್ಲಿಂದ ಡಿಪಾಸಿಟ್ ಇಡ್ತಾನಂದ್ರೆ ಎಲ್ಲಿಂದ ರೊಕ್ಕ ತಂದಿ ನೋಡ್ರಿ. ಕಳ್ಳತನ ಮಾಡ್ತಿರ್ಲಿ, ಏನೋ ಮಾಡ್ತಿರ್ಲಿ, ಅವಂದೇನು ಹೊಲ ಮನೆ ನಮಗೇನು ಗೊತ್ತಿಲ್ಲ. ಯಾರು ಬರ್ತಾರಲ್ಲ ನಮ್ಮ ಸಹಕಾರಿ ಸಂಘಕ್ಕೆ, ನಾವು ಡಿಪಾಸಿಟ್ ಮಾಡ್ತೇವಂದ್ರೆ ಮಾಡ್ಕೋರಿ ಅಂತ ಹೇಳ್ತೇವೆ. ಮಾಡ್ಕೋತಾರ, ಒಯ್ತಾರ, ಮಾಡ್ತಾರ. ಇದನ್ನೆಲ್ಲ ಬಿಟ್ಟು ಸುಮ್ಮನೆ ಸುಮ್ಮನೆ ಆರೋಪ ಮಾಡೋದಂತಂದ್ರ ಫ್ಯಾಕ್ಟ್ರಿ ರೊಕ್ಕ, ಫ್ಯಾಕ್ಟ್ರಿ ರೊಕ್ಕ ಹೆಂಗ್ರಿ? ಇವ್ರು ಏನು ಮಾಡ್ತಾ ಇದ್ದಾರ? ಇವರು ಡೈರೆಕ್ಟರ್ ಆಡಳಿತ ಮಂಡಳಿ ಆಗಿ ಇವತ್ತು ಒಬ್ಬ MD ಮೇಲೆ ಆರೋಪ ಮಾಡ್ತಾರ, ಇವತ್ತೊಬ್ಬ ನೌಕರರ ಮೇಲೆ ಆರೋಪ ಮಾಡ್ತಾರ, ನೀ ತುಡುಗು ಮಾಡಿದಿ ಅಂತ ಹೇಳ್ತಾರ. ಹೆಂಗ್ರಿ ಅದು? ಇವ್ರಿಗೆ ಏನು ತೀರ್ಮಾನ ತಗೊಳಕ ಏನ್ರಿ ನಮಗೆ ತಿಳಿದಿಲ್ಲ ಅಂತಂದ್ರ ತಿಳಿದಿದ್ರೆ ಯಾಕೆ ಹೋಗ್ಬೇಕ್ರಿ ಅಲ್ಲಿ ನಿರ್ದೇಶಕ ಸ್ಥಾನಕ್ಕ? ಎಲ್ಲಾನು ಇವ್ರ ಮುಂದೆ ಅಜೆಂಡಾ ರೆಡಿ ಆಗ್ತದಲ್ಲ, ನೋಡಿ ಏನ್ ಮಾಡ್ಬೇಕು ಅನ್ನೋದನ್ನ ಅದನ್ನ ತೀರ್ಮಾನ ತಗೊಳ್ಳೋದು. ಇವತ್ತ ಅದೊಂದು ಕಮಿಟಿದ ಇರ್ತತಿ, ಕಮಿಟಿ MD managing, ಅದನ್ನ ಬಿಟ್ರೆ ಯಾರ್ದು ಉಳ್ಕಿದವ್ರದ್ದು ಏನೂ ಇರಂಗಿಲ್ಲ. ಅದರ ಜೊತೆ ಒಂದು 10-15 ಮಂದಿ ಯಾಕ್ರಿ ಪುಣ್ಯಾತ್ಮ್ರೇ, ನಮ್ಮಲ್ಲಿ ಸುಮಾರು ಒಂದು 300-400 ಮಂದಿ ನಮ್ಮ ಫ್ಯಾಕ್ಟ್ರಿ ಮೆಂಬರ್ ಅದಾರ. ಮತ್ತು ಔಟ್ ಸೈಡ್ ಕೈ ಮುಕ್ಕೊಂದು ಅಡ್ಡಾಡಿ ನಾವು ಡಿಪಾಸಿಟ್ ಕುಡಿಸಿದೇವೆ, ರೊಕ್ಕ ಕುಡಿಸಿದೇವೆ, ಪಿಗ್ಮಿ ಆಗತತಿ. ಈಗ ಇದು ನಮ್ಮನ್ನ ನೋಡಿ ನಿಮಗೆ ಸಂಕಟ ಆಗತ್ತ ಅನಿಸ್ತತಿ. ನೋಡ್ರಿ, ಈಗಾಗಲೇ ನಾನು 1,30,00,000 ರೂಪಾಯಿ ಇವತ್ತಿಗೆ ನಾನು ಅದಕ್ಕೆ ಸಾಲ ಕೊಟ್ಟಿದ್ದೇನೆ. ಇದೇ ನಮ್ಮ ಚೇರ್ಮನ್ರು ಕೈ ಮುಗಿತೇನೆ ಕೊಡ್ರಿ ಅಂದ್ರು. ಮಂಜುನಾಥ ಡೈರೆಕ್ಟರ್ ಮಾವ ಕೈ ಮುಗಿತೇನೆ ಪಗಾರ ಕೊಡ್ಬೇಕಂತ ರೊಕ್ಕ ಹಾಕಂತಂದ್ರು. ಅವಾಗ ಮತ್ತ ಇರ್ಲಿ ಅಂತೇಳಿ ರೊಕ್ಕ ಹಾಕಿದೆ. ಅವಾಗ್ಯೂ ಕೂಡ ಈಗ ಆ ನೌಕರದಾರಿಗೆ ಟಾರ್ಚರ್ ಮಾಡಿ, ನೀವು ರೊಕ್ಕ ಇಟ್ಟಿದಿರಲ್ಲೋ, ನೀವು ಮಾಡಿದಿರಲ್ಲೋ, ನೀವು ಬರೆದು ಕೊಡ್ತೀರಲ್ಲೋ, ಹಂಗೆ ಮಾಡಿದಿ. ಪಾಪ ಅವ್ರೆಲ್ಲರಿಗೂ ಗೊತ್ತಿದೆ. ಈ ಹಿಂದಿನ MD ಏನಿದ್ದಲ್ಲ ವೀರೇಶ್ ಹುಲಿಕಟ್ಟಿ ನೋಡ್ರಿ, ಇಲಾಖೆ ಅನ್ನೋದು ಒಂದು 27 ಇಲಾಖೆ ಹಾಕೋ ಸಹಕಾರಿ ಸಕ್ಕರೆ ಕಾರ್ಖಾನೆ ಒಳಗ ಆ ಇಲಾಖೆ ಹೆಡ್ ಒಳಗೆ ಎಲ್ಲ ಪವರ್ಸ್ ಕೊಟ್ಟಿದ್ದಾನ. ಇವತ್ತಿಗೆ ಬಸವರಾಜ್ ಅವರ ಮಾಧ್ಯಮ ಮುಖಾಂತರ ಹೇಳ್ತೇನೆ, ಆ ಹೆಡ್ ಡಿಪಾರ್ಟ್ಮೆಂಟ್ ಎಲ್ಲ ನೀವು ಕರೆದು ಕೇಳ್ರಿ, ಯಾರ್ಯಾರಿಗೆ ಎಷ್ಟೆಷ್ಟು ದುಡ್ಡು ಕೊಟ್ಟಿದಾರೋ. ಅವನು ಬಿಟ್ಟಿರ್ಬೇಕು, ಕ್ಲಿಪ್ನ್ಯಾಗದು ಎಲ್ಲ ಬಂದಿರಬೇಕು. ಸುಮಾರು 10-20 ಲಕ್ಷ ಅಂಟ್ಲೆ ಎಲ್ಲನೂ ಇವನ್ನ ಅಪಯೋಗ ಮಾಡಿದಾರೆ ರೊಕ್ಕ ಎಲ್ಲ. ಅದು ಇದು ಆ ಪರ್ಚೇಸ ಈ ಪರ್ಚೇಸ 18 ಕೋಟಿ ರೂಪಾಯಿ ತಿಂದು ಅದನ್ನು ನಾನು ಬೊಮ್ಮಾಯಿ ಸರ್ಕಾರದವರು ಕೊಟ್ಟೆ. ಈಗ ತಾನೇ ಕಮಿಷನರ್ ರವಿಕುಮಾರ್ ಅವರಿಗೂ ಫೋನ್ ಮುಖಾಂತರ ಮಾತಾಡಿದ್ದೇನೆ, ಜೊತೆಯಾಗಿ ನಾನು ಒಂದು ಲೇಖಿ ಮುಖಾಂತರನು ಕೊಟ್ಟಿದ್ದೇನೆ, JR ಅವರು ತಿಳಿಸಿದ್ದೇನೆ, DR ಅವರು ತಿಳಿಸಿದ್ದೇನೆ. ಯಾವುದು ಏನೂ ಆಗ್ತಾ ಇಲ್ಲ. ಅದಕ್ಕೆ ದಯವಿಟ್ಟ ಮಾನ್ಯ ಅಧಿಕಾರಿಗಳಾಗಲಿ, ತಾವು ಮಾಧ್ಯಮದವರು ಒಂದು ಸ್ವಲ್ಪ ಅದ್ರ ಕಡೆ ಸಹಕಾರಿ ರಂಗ ಉಳಿಲಿ ಅನ್ನೋ ಸಂಬಂಧ ಮಾಧ್ಯಮದವರು ಸಹಿತ ಒಂದು ಸ್ವಲ್ಪ ಅವರಿಗೆ ಮನವರಿಕೆ ಮಾಡಿಕೊಡ್ರಿ. ನಾನು ಆಮೇಲೆ ಭೇಟಿ ಆಗ್ತೇನೆ, ಅವ್ರಿಗೂ ನಾನು ತಿಳಿ ಹೇಳ್ತೇನೆ. ಎಲ್ಲನೂ ಲೇಖಿ ಮುಖಾಂತರ ಪರ್ಫೆಕ್ಟಾಗಿ ಏನೈತೆ ಎಲ್ಲನೂ ಬರೆದು ಕೊಟ್ಟಿದ್ದೀನಿ. ಆದ್ರೆ ತನಿಖೆ ಆಗಲಿ, ಯಾರು ತಪ್ಪು ಮಾಡಿದಾರ ಅವ್ರಿಗೆ ಶಿಕ್ಷೆ ಆಗಲಿ. ಈಗ ಇವತ್ತ ಇದೊಂದು ಏನು 64ನೇದ್ದೊಂದು ಇದು ಅಡಾವೆ ಪತ್ರಿಕೆ ಛಾಪಿಸಿದಾರಲ್ಲ, ಇದು ಕೊಟ್ಟಿ ಅಡಾವೆ ಪತ್ರಿಕೆ, ಇದು ಬ್ಯಾಲೆನ್ಸ್ ಶೀಟು, ಇದು ಅಡಿಟ್ ಆಗಿಲ್ಲ, ಅಡಿಟ್ ಅವರು ಮ್ಯಾಲ ರಿಪೋರ್ಟ್ ಬರ್ತಾರ. ಅದಕ್ಕೆ ಈ ದಯವಿಟ್ಟು ನಮ್ಮ ರೈತ ಬಾಂಧವ್ರಿಗೆ ಏನು ಹೇಳ್ತೇನೆ, ಸುಮ್ಮನೆ ನೀವು ದಯಮಾಡಿ ನಿಮಗೆ ಈ ಮಾಧ್ಯಮ ಮುಖಾಂತರ ಕೈ ಮುಗಿದು ಕೇಳ್ಕೊತೇನೆ ನಿಮಗೆ. ನಾನು ಹೇಳ್ತೇನೆ, ಪ್ರತಿ ವರ್ಷ ವರ್ಷಕ್ಕೊಮ್ಮೆ ಒಂದು ವಾರ್ಷಿಕ ಮಹಾಸಭೆ ಅಂತೇಳಿ ಬರ್ತತಿ. ಅವಾಗ ನೀವು ತಾವೂ ಬೇಕಾದ್ರೆ ಲೆಕ್ಕಪತ್ರ ನೋಡ್ರಿ, ಏನು ಲೆಕ್ಕಪತ್ರ ಕೇಳೋ ಮುಂದೆ ನೋಡ್ರಿ, ಆ ಪಕ್ಷ ಈ ಪಕ್ಷ, ಅವನು ವಿರೋಧ ಇವನು ವಿರೋಧ. ದಯವಿಟ್ಟು ನಾನು ರೈತನ ಮಗನಾಗಿ ಹೇಳ್ತೇನೆ, ನಾನು ಯಾರು ವಿರೋಧಿನೂ ಅಲ್ಲ. ಆದರೆ ನಾನು ಅವನು ಹುಟ್ಟಿ ಬೆಳೆದದ್ದು ಹಿಂಗೆ ಬೆಳೆದ್ದೇನೆ. ನನ್ನ ಮಾತೊಂದು ಸ್ವಲ್ಪ ಬಿರುಸು ಆಗ್ತಿರ್ಬೋದು. ದಯವಿಟ್ಟು ಯಾರ ಮೇಲೂ ಎಲ್ಲರ ಮೇಲೆ ಪ್ರೀತಿ ಐತಿ ನಂದು. ದಯವಿಟ್ಟು ವಾರ್ಷಿಕ ಮಹಾಸಭೆಯಲ್ಲಿ ಸಾಕಷ್ಟು ಚರ್ಚೆಗಳನ್ನು ಮಾಡ್ಬೇಕಾಗೈತಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಸಮಾಧಾನದಿಂದ ಕುಂತ ಎಲ್ಲನೂ ಆಲಸ್ರಿ. ಬರೇ ಸಹಿ ಮಾಡಿ ಸುಮ್ಮನೆ ಚಾ ಕುಡಿದು ಹೋಗೋದಲ್ಲ. ಇದು ನೂರಾರು ಕೋಟಿ ರೂಪಾಯಿ ವ್ಯವಹಾರತಿ. ನಾವು ಆರಿಸಿ ಕಳಿಸಿದಂಥವ್ರು ತಪ್ಪು ಮಾಡಿದಾರ, ಕೇಳೋನು, ಅದಕ್ಕೆ ಉತ್ತರ ಏನು ಕೊಡ್ತಾರ ನೋಡೋನು. ಈ ಮಾತ್ರ ಈ ಅಡಾವೆ ಪತ್ರಿಕೆ ಇದು ಲೆಕ್ಕ ಪರಿಶೋಧನೆ ಆಗಿಲ್ಲ, ಇದು ಅವ್ರಿಗೆ ಏನು ತಿಳಿತೈತಿ ಅದನ್ನು ಮಾಡಿದಾರೋ. ಆ್ಯಕ್ಚುಲಿ ಇದನ್ನು ಮಾಡಬಾರ್ದು, ಎಷ್ಟು ಅವಸರದಿಂದ ಮಾಡುವಂಥ ಕೆಲಸ ಏನಿತ್ತಂತೇಳಿ ನಾನು ಇವತ್ತು ಮಾಧ್ಯಮದ ಮುಖಾಂತರ ಕೇಳ್ತೇನೆ. ಯಾಕೆಷ್ಟಿತ್ತು ಇದನ್ನ GB ಮಾಡ್ಬೇಕ? ಅಡಾವೆ ಲೆಕ್ಕಪತ್ರ ಸರಿ ಮಾಡ್ಕೊಂಡ ಆಮೇಲೆ ಒಂದು ತಿಂಗಳು 2 ತಿಂಗಳು ಬಿಟ್ಟು ಕರಿಬೇಕಾಗಿತ್ತಲ್ಲ. ಈಗೇನು ಎಷ್ಟು ಜರೂರ್ ಆಗಿತ್ತು? ಇವತ್ತು ಈ ತನಿಖೆ ಫಸ್ಟ್ ಪೇಜ್ನಾಗ ಚಪ್ಸಿದಾರೆ ಇದನ್ನ, ಬಡಿಗೇರ ಅಂಡ್ ವೀರೇಶ್ ಸುಲಿಕಟ್ಟಿ ಅಂತೇಳಿ. ಏನ್ರಿ ಇವ್ರ ಸಿಕ್ಕಿದಾರ, ಅಪರಾಧ ಮಾಡಿದಾರ, ತೊಡಗು ಮಾಡಿದಾರ? ಆಯ್ತು, ಆದೇಶ ಆಗ್ಲಿ. ಆದೇಶ ಆದಿಂದ ಈ ಪತ್ರಿಕೆ ಬೇಲ ಎಲ್ಲ ಊರೂರ ನಾನು ಹಂಚ್ತೇನೆ ಬೇಕಾರೆ. ದಯವಿಟ್ಟು ನೀವು ಹೇಳ್ತೇನೆ ರೀ, ಇದೆಲ್ಲ ಬರೇ ವಿರೋಧ. ಏನು ಅವನು ಮುಗಿಸ್ಬೇಕು, ಇವನು ಮುಗಿಸ್ಬೇಕು, ಅದು ಇದು ನೋಡ್ರಿ. ಪ್ರತಿಯೊಬ್ಬನು ಬದುಕಿರ್ತತಿ, ಪ್ರತಿಯೊಬ್ಬನು ಹೊಲ ಮನಿ ಐತಿ. ನಮ್ಮ ವರ್ಕರ್ ಏನು ಸಾಧಾರಣ ಇಲ್ಲ, ಎಲ್ಲರೂ ಸಾವ್ಕಾರ ಮಂದಿ ಹೋದಾರು, ಬಡ್ರು ಮಂದಿ ಹೋದಾರ. ಹೊಲನೂ ಮತ್ತು ಹೋತಾರ, ಮನೆನೂ ಕಟ್ತಾರ. ಏನ್ರಿ ಸಣ್ಣ ಸಣ್ಣ ವಿಚಾರಗಳು ಮಾಡ್ರಿ, ಏನೈತಿ ಮಾಡ್ರಿ. ನೀವು ನಾವೆಲ್ಲರೂ ಆಡಳಿತಕ್ಕೆ ನಾವು ನಿಮ್ಮನ್ನ ಕಳಿಸಿದ್ದದಕ್ಕ ನೀವೇನು ವಿಚಾರ ಮಾಡತ್ತೀರಿ, ಈಗೇನ್ ಮಾಡತ್ತೀರಿ ಅನ್ನೋದು ಎಲ್ಲರೂ ಎಲ್ಲಾ ಜನ ನೋಡಿದಾರ. ದಯವಿಟ್ಟು ನಿಮಗ ಈ ಮಾಧ್ಯಮ ಮುಖಾಂತರ ಹೇಳ್ತೇನೆ, ನಾಳೆ ನಡೆಯುವಂತ GB ಒಳಗ ಸಮಾಧಾನದಿಂದ ಆಲಸ್ರಿ. ಎಲ್ಲರೂ ಪ್ರತಿಯೊಬ್ರು ಪ್ರೀತಿ ಹಂಚ್ಕೋರಿ, ಪ್ರೀತಿ ಹಂಚ್ಕೊಂಡ ಲೆಕ್ಕಪತ್ರ ಕೇಳ್ರಿ, ಲೆಕ್ಕಪತ್ರ ಕೇಳ್ಕೊಂಡ ಯಾರ ಮ್ಯಾಲ ಏನ್ ಮಾಡ್ಬೇಕು ಅನ್ನೋದು ತೀರ್ಮಾನ ತಗೋರಿ ಅಂತೇಳಿ ನಾನು ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಹಾಲಿ MD ಅವ್ರಿಗೆ ಇಷ್ಟೆಲ್ಲ ಇದೊಂದು ಅಡಾವಳಿ ಪತ್ರ ಇದು ಮಾಡೋರ್ಲ, ಹಾಲಿ MD ಅವ್ರಿಗೆ ಅಷ್ಟು ಗೊತ್ತಾಗ್ಲಿಲ್ವಾ ಸರ್? 7 ಫ್ಯಾಕ್ಟ್ರಿನ ಒಂದ್ ರೀತಿ ಮ್ಯಾನೇಜ್ ಮಾಡಿದಾರಂತೆ. ಕನಿಷ್ಠ ಓಕೆ, ಇವ್ರಿಗೇನೋ ನೀವು ಹೇಳಿದ್ರಿ ಡೈರೆಕ್ಟರ್ಗಳಿಗೆ ತಲೆ ಇದೆ ಮೆದ್ಲಿಲ್ಲ ಅಂತ ಹೇಳಿದ್ರಿ, MDಗೂ ಅದೇನೆ ಸರ್, ಹಾಲಿ MD ಇವ್ರಿಗೆ ಗೊತ್ತಾಗ್ಲಿಲ್ವಾ ಸರ್?
ಹೌದು. ಅಲ್ಲ, ಈಗ ನಾನೇನಂತೀನಿ, ಈಗೇನ್ ಬಂದ ಮೋಹನ್ ಹಿರೇಮಠ MD ಇದ್ದಾನಲ್ಲ, ಅವನು ಭಾಳ ಶಾನೆ ಅಂತ ನಾನು ಮೊದಲೇ ಹೇಳಿದೆ, ತರಬೇಡ್ರಪ್ಪ ಅವನ್ನ ಪ್ರಭುಲಿಂಗೇಶ್ವರ ಏನ ನಾನು ನಿರಾಣಿ ಎಲ್ಲ ಕೇಳಿದ್ದೇನೆ, ಬೇಡ ನೀವು ಯಾಕ್ರಿ ನಮ್ಮ ನದರಿಗೆ ತರಲಿಲ್ಲ ಅಂತೇಳಿ ನಾನು ಮೊದಲೇ ಹೇಳಿದೆ. ಆದ್ರೇನ ನಾನು ಇರ್ಲಿ ಬಿಡಿ, ಶಾನ್ಯಾರಿದ್ರೆ ಒಳ್ಳೇದು ಮಾಡಲಿ, ನಮ್ಮ ಫ್ಯಾಕ್ಟ್ರಿ ನಾವು ಒಂದು ಸಾನ್ ಫ್ಯಾಕ್ಟ್ರಿ ತಂದು ಇಟ್ಟಿದ್ದೇವೆ, ಎಲ್ಲ ಕೂಡಿ ಒಂದು 5,000 ಮಾಡಲಿ. ಅದ್ರ ಬೆನ್ನ ನಮ್ಮ GB ಒಳಗೆ ಪರವಾನಿಗೆ ತಗೋದ, ಇದೊಂದು ದೊಡ್ಡ ವಂಡರ್ ಅದ. ಇವರು ಶಾನ್ಯ ಇದ್ದಂಥ MD ಅವಾಗೇನು ತಿಳಿದದ್ದ ಮಾಡತಾನ, ಯಾರು ಏನು ಕೇಳೋರಿಲ್ಲ ಅನಿಸ್ತದ ನನಗೆ. 5,000 ರೂಪಾಯಿ ಸೇರು, 20,000 ರೂಪಾಯಿ ಸೇರ್ ಯಾರ್ರೀ? GB ಒಳಗೆ ನಾವು ಪರ್ಮಿಷನ್ ತಗೋಬೇಕಲ್ಲ ಶೇರ್ ಮಾಡಕ, ಹೆಂಗ್ರಿ ಇದು? ಏನು ಯಾವ ಥರ ಏನು ಮಾಡೋದ್ರಿ ಅದು? ಅದಕ್ಕೆ ಅದನ್ನೂ ಒಂದು ತಪ್ಪು ಮಾಡಿದಾರ MD ಅವರು. ಮತ್ತು ಇದೇನು ಪತ್ರಿಕೆ ಇದನ್ನು ಚಾಪಿಸಿ ಎಷ್ಟು ತರಾತುರಿಯಲ್ಲಿ ಮಾಡೋದಿಲ್ಲ, ಯಾರು ತಪ್ಪು ಮಾಡಿದಾರಲ್ಲ, ಇದೇನು ಪತ್ರಿಕೆ ನೋಡ್ರಿ ಒಂದಷ್ಟು ಅವು ನನಗೆ ಒಂದು ಸ್ವಲ್ಪ ಈಗ ಹೇಳಕ್ಕೆ, ಯಾಕಂದ್ರೆ ಅದು ನಿಮಗೆಲ್ಲ ಗೊತ್ತಾಗಂಗಿಲ್ಲ, ಅವನ್ನೆಲ್ಲ ಪಾಯಿಂಟೆಡ್ ಮಾಡಿದ್ದೇನೆ, ನಾಳೆ ಮಾತಾಡ್ತೇನೆ. ಯಾಕಂತಂದ್ರೆ ಒಂದೊಂದು ಇದ್ರೊಳಗೆ ಅವ್ರು ತೋರಿಸ್ಬೇಕಾಗಿತ್ತು. ಇದು ಕೊಟ್ಟಿ ಕೊಟ್ಟಿ GB ಇದು, ಈ ಒಂದು GBಗೆ ಮಾನ್ಯತೆನೇ ಸಿಗಲ್ಲ. ಮತ್ತೇನು ಹೇಳಿ ಸರ್?
ಓಕೆ ಸರ್, ಓಕೆ, ಧನ್ಯವಾದಗಳು sir.
Okay, thank you.
ಒಬ್ಬ ಅಧಿಕಾರಿಯಾಗಿ ಬಂದಿದ್ದೀನಿ. ಬಂದು ನಮ್ಮ ಫ್ಯಾಕ್ಟ್ರಿ ಉಳಿಬೇಕು, ಬೆಳಿಬೇಕು, ನಮ್ಮ ರೈತರೆಲ್ಲ ಉಳಿಬೇಕು ಅಂತ ತಿಳಿದು ನಾನಿಲ್ಲಿ ಸೇವೆ ಮಾಡಿದ್ದೀನಿ, ಭದ್ರತಾ ಅಧಿಕಾರಿ ಅಂತ ಸೇವೆ ಮಾಡಿದ್ದೀನಿ. ಆದರೆ ಇವರಿಗೆ ಅದೆಲ್ಲ ಏನಿಲ್ಲ. ಇವರು ಇಲ್ಲಿ ಬಂದದ್ದು ಅದಕ್ಕೂ ಏನು ಅನ್ನೋದು ಇವ್ರಿಗೆ ಏನೂ ಗೊತ್ತಿಲ್ಲ. ಇವರು ಬಂದದ್ದು ಬರೇ ತೋಡ್ಲಿಕ್ಕೆ ಬಂದಿದ್ದಾರೆ ಇವರು. ಆದರೆ ಇದನ್ನು ಒಂದು ದೊಡ್ಡ ಹಂತದಲ್ಲಿ ಇದನ್ನ ಮಾಡಲೇಬೇಕು, ತನಿಖೆ ಆಗಲೇಬೇಕು. ಇದು ನೀವು CBI ಕೊಡಿ, ಅದಕ್ಕೆ ಇನ್ನೂ ದೊಡ್ಡದು ಇದ್ರೂ ಅವರಿಗೆ ತನಿಖೆ ಮಾಡಿಸಲೇಬೇಕು ಇದನ್ನ. ಅಂದಾಗ ಇವ್ರಿಗೆ ಏನಾದರೂ ಗೊತ್ತಾಗುತ್ತೆ.
ಇಲ್ಲ ಸರ್, ಈಗ ತಾವು ಮತ್ತೆ ಇದೆಲ್ಲ ಸೇರಿ ಒಂದ್ ರೀತಿ ತಾವು ಸಹ ಒಂದ್ ರೀತಿ ಭ್ರಷ್ಟಾಚಾರ ಪ್ರಕರಣದಲ್ಲಿ ಭಾಗಿಯಾಗಿದ್ದೀರಿ ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಾವ್ರೆ ಸರ್ ಅಲ್ಲಿರ್ತಕ್ಕಂಥ ಡೈರೆಕ್ಟರ್ಗಳು. ನಾವೆಲ್ಲ ಸುಮ್ಮನೆ ಇದ್ವಿ ಅಂತ ಹೇಳ್ಬಿಟ್ಟು.
ಹಾಗೇನಾದರೂ ಅವ್ರ ಹತ್ರ ದಾಖಲೆಗಳು ಇದ್ದರೆ ಅವ್ರನ್ನ ಕೊಡಲಿ, ಬಹಿರಂಗವಾಗಿಯೇ ಮಾತಾಡೋಣಂತ, ಅದಕ್ಕೇನು ಸಂಬಂಧ ಇದೆ ರೀ? ಇವ್ರದ್ದು ಕ್ಲಿಪ್ ಎಲ್ಲ ಹರಿದಾಡ್ತಾ ಇದೆ ನೋಡ್ರಿ, ಸ್ವಲ್ಪ ಕೇಳ್ರಿ ಅವ್ರದ್ದು, ಇವ್ರು ಏನು ಮಾಡಿದಾರೆ ಅಂದ್ರೆ ಎಲ್ಲ ಗೊತ್ತಾಗುತ್ತೆ. ಅಂತಹದು ನಾನು ಸೇವೆ ಆರ್ಮಿಯಲ್ಲಿ ಇಂಥ ಒಂದು ಪ್ರಾಮಾಣಿಕವಾಗಿ ಸೇವೆ ಮಾಡಿ ಬಂದವರು ಇಂಥವ್ರು ಯಾರೂ ಮಾಡುವುದಿಲ್ಲ, ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ.
ಸೇವೆ ಸಲ್ಲಿಸಿದಾಗೂ ಸಹ ಒಂದ್ ರೀತಿ ಅಲ್ಲಿ ಉದ್ಯೋಗಿಯಾಗಿದ್ದಾಗ ನಿಮ್ಮನ್ನ ಸ್ಥಾನ ಪಲ್ಲಟ ಮಾಡ್ತಕ್ಕಂಥದ್ದು ಮತ್ತೆ ಬಿಟ್ಟೋಗಿರ್ತಕ್ಕಂಥ ನಿದರ್ಶನಗಳು ಇದ್ವು ಸರ್. ಆ ಸಂದರ್ಭದಲ್ಲಿ ಏನಾದ್ರು ಟಾರ್ಚರ್ ಏನಾರು ಆಗಿತ್ತ ನಿಮ್ಗೆ?
ನೋಡಿ, ನನಗೆ ಇವರು ಟಾರ್ಚರ್ ಮಾಡಿದರು, ಆದರೆ ನನಗೆ ಇವರು ಬೇಕಂತಲೇ ತೆಗೆದುಬಿಟ್ರು ನೌಕರಿಯಿಂದ. ಎರಡು ನನ್ನ ಸಸ್ಪೆಂಡ್ ಮಾಡಿದರು. ಸಸ್ಪೆಂಡ್ ಮಾಡಿದ 3 ದಿನದಲ್ಲಿ ಇವರು ಸಿಕ್ಕಾಕೊಂಡ್ಬಿಟ್ರು. ಸಿಕ್ಕಾಕೊಂಡ್ಬಿಟ್ಟು ಮತ್ತೆ ನನಗೆ ಬೇಗನೆ ಬಾ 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 ಅಂತಂದ್ರು. ನಾನು ಯಾಕೆ ಬರಬೇಕು, ನೀವು ಕಳ್ಳರಿದ್ದೀರ, ನಾ ಬರಲ್ಲ ಅಂತ ಹೇಳಿದೆ ಅವಾಗ. ಏ ಇಲ್ಲ ಬನ್ನಿ ಬನ್ನಿ ನೀವು ಅಂತ ಹೇಳಿದ್ರು. ಇವರು ಸಕ್ಕರೆ ತುಂಬಿ ಕಳಿಸೋದು ನೋಡಿದ್ದಾರೆ ಎಲ್ಲ, ಅವ್ರು ಮಾತಾಡಿದ್ದು ಗೊತ್ತಿದೆ. ನಾನು ಹೇಳಿದ್ರು ನನ್ನ ಮಾತು ಇವ್ರು ಕೇಳಿಲ್ಲ, ಅವರೇ ಮಾಡಿ ಅವ್ರು ಸಿಕ್ಕೊಂಡ್ಬಿಟ್ರು.
ಯಾರಿದ್ರು ಸರ್ ಅವಾಗ ಅಧ್ಯಕ್ಷರು?
ಅಧ್ಯಕ್ಷರು ಅವರೇ, ನಾಸಿನ್ ಭಗವಾನ್ ಅವರು ಇದ್ರು ಅವಾಗ.
ಡೈರೆಕ್ಟರ್ಗಳು ಯಾರು ಸಪೋರ್ಟ್ ಮಾಡಿಲ್ಲ ಸರ್?
ಯಾರು ಇಲ್ಲ, ಎಲ್ಲರೂ ಹೇಳ್ತಾರೆ ಇಲ್ಲ ಬಿಡಬೇಕಾಗುತ್ತೆ ಬಿಡಿ ಅಂತಂದವರು. ಬೇಡ, ಹಿಂಗೆಲ್ಲ ಬಿಡಬಾರ್ದು, ತಪ್ಪಾಗುತ್ತೆ ಇದು ಅಂತ ನಾನೇ ಹೇಳಿದೆ. ಆದ್ರೆ ಅವರು ಕೇಳಿಲ್ಲ ಅವಾಗ.
ಅಲ್ಲ ಸರ್, ಈಗ ಅವ್ರೇನ್ ಹೇಳ್ತಾವ್ರೆ, ನಾಸಿರ್ ಭಗವಾನ್ ಅವರು ಹೇಳ್ತಾವ್ರೆ, ಈ ಎಲ್ಲಾ ಡೈರೆಕ್ಟರ್ಗಳೇ ನಂಗೆ ಮೋಸ ಮಾಡಿದ್ದಾರೆ, ನಂಗೂ ಮೋಸ ಮಾಡಿದ್ದಾರೆ ಅಂತ ಹೇಳ್ತಾವ್ರೆ.
ಇದು ತಪ್ಪು ಅವ್ರು ಹೇಳೋದು.
ಹಾಂ ಸರ್.
ಅವ್ರು ಏನೆಲ್ಲ ಮಾಡಿದ್ದಾರೆ ಅದೆಲ್ಲ ಗೊತ್ತು. ಇದು CBI ತನಿಖೆನೇ ಕೊಟ್ಟಿದ್ರು, ತನಿಖೆಯಿಂದ ಎಲ್ಲ ಹೊರಬೀಳುತ್ತೆ ಇದು.
ಇಲ್ಲ ಸರ್, ತಾವು ಸಹ ತುಂಬಾ ಆಡಳಿತ ಮಂಡಳಿಗಳು ನೋಡಿದೀರಾ, ಒಬ್ಬ ಉದ್ಯೋಗಿಯಾಗಿ ತುಂಬಾ ಹತ್ತಿರವಾಗಿ. ಯಾಕೆ ಸರ್ ಯಾವ ಆಡಳಿತ ಮಂಡಳಿ ಇಷ್ಟೊಂದು ಇರ್ಲಿಲ್ಲ? ಏನ್ ಸರ್ ಇದು ದಿನ ದಿನ ಇದು ಏನ್ ಸರ್ ಇದು ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಒಂದು ರೀತಿ ರಂಪಾಟ?
ಇಂಥ ಆಡಳಿತ ಮಂಡಳಿಯನ್ನು ನಾನು ಎಲ್ಲಿ ನೋಡಿರ್ಲಿಲ್ಲ. ಇವರು ಬಂದದ್ದು ಯಾವುದು, ಯಾವ ಕೆಲಸಕ್ಕೆ ಬಂದಿದ್ದೀನಿ ಏನು ಅನ್ನೋದು ಇವ್ರಿಗೆ ಏನು ಗೊತ್ತೇ ಇಲ್ಲ. ಇವ್ರು ಬರೇ ಬಂದಿದ್ದು ತಿನ್ಲಿಕ್ಕೆ ಬಂದಿದ್ದವರು, ಅದೇ ಕೆಲಸ ಮಾಡಿದ್ರು ಇವರು. ಒಂದು ಚೆನ್ನಾಗಿ ತನಿಖೆ ಮಾಡಲೇಬೇಕು ಇದನ್ನು.
ಈಗ ರೈತ ಸಂಘಗಳು ಹೋರಾಟ ಮಾಡ್ತಾವ ಸರ್, ಅವಕ್ಕೆಲ್ಲ ನಿಮ್ಗೆ ಏನು ಸಪೋರ್ಟ್ ಡೈರೆಕ್ಟ್
ನಾವು ಮಾಡ್ತೀವಿ ಅವರಿಗೆ, ನಾವು ರೈತ ಸಂಘಕ್ಕೆ ಸಪೋರ್ಟ್ ಮಾಡ್ತೀವಿ.
ನೀವೇನಾದ್ರು ಭಾಗವಹಿಸ್ತೀರಾ? ಏನಾದ್ರು ಅಗತ್ಯ ಬಿದ್ದರೆ?
ನಾವು ಅವ್ರ ಜೊತೆ ಇದ್ದೀನಿ, ಅವ್ರ ಜೊತೆನೇ ಇದ್ದು ನಾನು ಕೆಲಸ ಮಾಡ್ತೀನಿ, ಅವ್ರ ಹಿಂಬಾಲನೆ ಇರ್ತೀನಿ, ನಾನು ಕೆಲಸ ಮಾಡಿದ್ದೀನಿ ಅವ್ರ ಜೊತೆ. ನಾನು
ಈಗ ಒಟ್ಟಾರೆ ನಿಮ್ಮ ಮೇಲೆ ಬಂದಿರತಕ್ಕಂಥ ಆರೋಪ ಎಲ್ಲ ಸುಳ್ಳು, ಅನಾವಶ್ಯಕ ಆರೋಪ ಮಾಡ್ತಾರೆ.
ಸುಳ್ಳು ಇದು, ಇದು ಸುಳ್ಳು. ತೋರಿಸ್ಲಿ, ಏನಾದರೂ ದಾಖಲೆಗಳಿದ್ರೆ ತೊಗೊಂಡು ಬರಲಿ, ತೋರಿಸ್ಲಿ.
ನಿಮ್ಮ ಹತ್ರನೂ ದಾಖಲೆಗಳು ಇದಾವೆ.
ಹೌದು, ನೋಡ್ಲಿ ಅವರು ಕ್ಲಿಪ್ ಎಲ್ಲ ನೋಡಿದ್ದಾರೆ ಅವರು. ಇವ್ರು ಏನು ಮಾಡಿದಾರೆ ಎಲ್ಲ ಗೊತ್ತು, ಇವರು ಎಲ್ಲ ಜನರಿಗೂ ಗೊತ್ತಿದೆ.
ಮುಂಬರ್ತಕ್ಕಂಥ ದಿನಗಳಲ್ಲಿ ಏನಾದ್ರು ಬರ್ತಕ್ಕಂಥ ದಿನಗಳಲ್ಲಿ ಮಲಪ್ರಭಾ ಸಕ್ಕರೆ ಕಾರ್ಖಾನೆ ಬಹಿರಂಗವಾಗಿ ನೀವೇನಾದ್ರು ಗುರುತಿಸ್ಕೊತೀರಾ? ನಿರ್ದೇಶಕ ಮಂಡಳಿಗೆ ಸ್ಪರ್ಧೆ ಮಾಡಬೇಕು ಅಂತ ನಿಮ್ಮ ಹುಬ್ಬಳ್ಳಿ ಭಾಗದಿಂದ ಏನಿದೆ?
ನೋಡ್ರಿ, ಆ ಮೇಲೆ ದೇವರಿದ್ದಾನೆ, ಯಾರನ್ನು ಏನು ಮಾಡಬೇಕು ಏನು ಮಾಡ್ಬಾರ್ದು ಅನ್ನೋದು ದೇವರಿಗೆ ಗೊತ್ತಿದೆ. ಆ ಪ್ರಕಾರ ಆಗಲಿ,
ಇಲ್ಲ ಸರ್, ನಿಮ್ಮಂಥವ್ರು ಒಬ್ರು ಸ್ಪರ್ಧೆ ಮಾಡಬೇಕು ಅಂತ ಹೇಳ್ಬಿಟ್ಟು ಇನ್ನೇನು ಎಲೆಕ್ಷನ್ ಬರ್ತಾ ಇದೆ ಸರ್, ಒಂದ್ ರೀತಿ ರೈತರ ಒಂದು ಇದಿದೆ, ಅದಕ್ಕೋಸ್ಕರ
ನೋಡೋಣ. ಎಲ್ಲ ರೈತರು ಆಶೀರ್ವಾದ ಮಾಡಿದರೆ ಮಾಡೋಣ ಅಂತ ಕೆಲಸ.
ನೆಕ್ಸ್ಟ್ ಎಲೆಕ್ಷನ್ ಆಗೆ
Okay, thank you.
ಏನು ಅವ್ರಿಗೆ ನಿಜ
ಅವ್ರನ್ನೇ ಕೇಳ್ಬೇಕಲ್ರಿ, ಯಾಕೆ ಏನು ಅವ್ರ ಕಡೆ ಡಾಕ್ಯುಮೆಂಟ್ಸ್ ಅದಾವು, ಏನು ಅದಾವ, ಅವ್ರ ಕಡೆ ಎವಿಡೆನ್ಸ್ ಏನಾರ ಇದ್ದರೆ ಕೊಟ್ಟು ಮಾತಾಡಬೇಕು. ಇಲ್ಲದ ಸಲದ ಆರೋಪ ಮಾಡಿದ್ರೆ ಮಹಾ ದೊಡ್ಡ ತಪ್ಪು ರೀ. ಮುಂದಿನ ದಿನಮಾನದಾಗ ಅವ್ರಿಗೆ ಮಾನಹಾನಿಕ ಇದನ್ನು ಕೇಸ್ ಹಾಕ್ಬೋದಾಗಿತ್ತು, ಹಾಕ್ತೀವಿ.
ಮಲಪ್ರಭಾ ಸಕ್ಕರೆ ಕಾರ್ಖಾನೆಗೆ ಇವ್ರು ಏನು ಯಾಕೆ ಸರ್ ಹಿಂಗಾಗ್ತಾ ಇದೆ, ಏನ್ ಸಮಾಚಾರ? ಯಾಕಪ್ಪ ಅಂದ್ರೆ ಇವರು ಕ್ರಷಿಂಗ್ ಜಾಸ್ತಿ ಮಾಡಬೇಕು, ಮಲಪ್ರಭಾ ನದಿ ಒಂದ್ ರೀತಿ ಸಕ್ಕರೆ ಕಾರ್ಖಾನೆನ ಪುನಶ್ಚೇತನ ಕೆಲಸ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ಏನ್ ಸರ್ ಇದು ಈ ರೀತಿ ಆಗ್ಬಿಟ್ರೆ ಉಳಿಸ್ತಕ್ಕಂಥ ಕೆಲಸ ಆಗ್ತೈತಾ?
ಕ್ರಷಿಂಗ್ ಮಾಡೋದು, ಫ್ಯಾಕ್ಟ್ರಿ ಚಾಲೂ ಮಾಡೋದು ಅವ್ರ ಅಭಿಪ್ರಾಯ ಇಲ್ಲ. ಇನ್ನೂ ಒಟ್ಟ ಯಾವುದೋ ಅವ್ರ ಕಡೆ ವಿಚಾರಗಳು ಈಗ ಯಾರ್ದ್ರಿ ಈಗ ಬಾಡಿಗೆ ಬೆಲೆ ಎತ್ತಿಲ್ಲ. ಈಗ ನಿನ್ನೆ ಮೊನ್ನೆ ಇನ್ನೂ ಒಂದಷ್ಟು ರೈತರು ಈಗ ಕೊಡಾಕತ್ತಾರ. ಅವ್ರ ಹೋಗಿ MD ಅವ್ರನ್ನ ಕೇಳಿದಾಗ ರೊಕ್ಕ ಇಲ್ರಿ, ಎಲ್ಲಿದ್ ಕೊಡೋದು ಅಂತ ಕೇಳಿದ್ರಿ. ನೀವು ರೊಕ್ಕ ಕೊಡಾಕ ಬಂದು ಕುಂತೀರಿ, ಮತ್ತು ಆ ಫ್ಯಾಕ್ಟ್ರಿಯಿಂದ ಈ ಫ್ಯಾಕ್ಟ್ರಿ MD ಮಾಡಿದಾರೆ ನಿಮ್ಮನ್ನ, ರೊಕ್ಕ ಇಷ್ಟು ತೊಗೊಂಬರ್ತಾವ ಅಂದರಿ, ಕಂಡೀಷನ್ ಹಾಕಿದಾರಿ ಅಂದಾಗ ಬಂದು ಕುಂತೀರಿ, ಕೊಡ್ರಿ ಸರ, ಏ ರೊಕ್ಕ ಎಲ್ಲಿ ತರೋದ್ರಿ ಅಂತ ನಮಗೆ ಪ್ರಶ್ನೆ ಮಾಡಿದಾರೆ ಅವ್ರು MD ಅವ್ರು.
ಈಗ ಮಾಜಿ ಅಧ್ಯಕ್ಷ ನಾಸಿರ್ ಭಗವಾನ್ ಒಂದು ಮಾತು ಹೇಳಿದ್ದಾರೆ, ಅವ್ರಿಗೇನಾದ್ರು ಮಾನ ಮರ್ಯಾದೆ ಇದ್ರೆ ನನ್ನ ಹೆಸರು ಮೇಲೆ ಆರಿಸ್ ಬಂದವ್ರೆ ಅವರೆಲ್ಲರೂ ಡೈರೆಕ್ಟರ್ಗಳು ರಾಜೀನಾಮೆ ಕೊಡ್ಲಿ ಅಂತ ಹೇಳ್ಬಿಟ್ಟು ಒಂದು ಮಾತು ಹೇಳಿದ್ರೆ, ಅದಕ್ಕೆ ನಿಮ್ಮ ಮಾತು
ಅವ್ರ ಹೆಸರ ಮೇಲೆ ಆರಿಸಿ ಬಂದದ್ದು ಸತ್ಯ ಐತಿ, ಸತ್ಯ ಐತಿ. ಆದರೆ ಅವರವರ ಭಿನ್ನ ಅಭಿಪ್ರಾಯ ಬಂದು ಏನೇನೋ ಮಾಡಕ್ಕೆ ಹೋಗಿ ಅವನ್ನ ತೆಗೆದು ಹಾಕಿ ಏನೇನೋ ಆಗಿ ಹೋಗ್ಬಿಟ್ಟು.
ಅದನ್ನೆಲ್ಲ ಈಗ ನಿಮ್ಮ ಮೇಲೆ ತಾಕ್ತವ್ರೆ.
ನಮ್ಮೇಲೆ ತರಕ ನಾವೇನು ಡೈರೆಕ್ಟರ್ಗಳು, ಚೇರ್ಮನ್ರು ನಮಗೆ ಯಾಕೆ ಹಂಗೆ ಹಾಕ್ತಾರ್ರಿ? ನಾವೊಂದು ಹೋರಾಟಗಾರರು, ರೈತರು, ನಮಗೆ ಏನು ಏನಂತ ನಮ್ದು ಅಧಿಕಾರ ಐತಿ ನಮ್ಮ ಮೇಲೆ ಹಾಕ್ತಾರ ಅವ್ರ? ನಮ್ದು ಯಾವ ಅಧಿಕಾರ ಐತಿ ನಮ್ಮ ಮೇಲೆ ಹಾಕಕ್ಕೆ?
ಇಲ್ಲ, ಈಗೇನೋ ಹಳೆ MD ಮೇಲೆ ಒಂದು ಆರೋಪ ಬಂದಿದೆ ಸರ್. ವಿಶೇಷವಾಗಿ ಹಳೆ MD ಅವರು ಯಾಕೆ ಸರ್ ಒಂದ್ ರೀತಿ ಅಭಿವೃದ್ಧಿ ಪರ ಮಾಡ್ತೀನಿ ಅಂತ ಬಂದಿದ್ರು, ಸಾಕಷ್ಟು ಒಂದ್ ರೀತಿ ಅವ್ರು ಬರ್ತಿರ್ಲಿಲ್ಲ, ನೀವೇ ಸಹ ಹೋಗಿ ಕರ್ಕೊ ಬಂದ್ರಿ. ಇಂಥ ಸಂದರ್ಭದಲ್ಲಿ ಅವ್ರ ಮೇಲೆ ಆರೋಪ ಬರ್ತಾ ಇದೆಯಲ್ಲ ಸರ್.
ಅವರು ಬೇಡ ಅಂತೇಳಿ ಮನೆಗೆ ಹೋಗಿ ಕುಂತಿದ್ರು. ಮನೆಗೆ ಹೋಗಿ ಕರ್ಕೊಂಬಂದು ಇವ್ರು ಇಲ್ಲ ಸಲದ ಆರೋಪ ಮಾಡಿದ್ರ ಅವ್ರಿಗೆ ಗೊತ್ತು, ಅವ್ರಿಗೆ ಗೊತ್ತು, ನಮಗೇನು ಹೇಳಕ್ ಬರ್ತೈತ್ರಿ ಅದಕ್ಕೆ. ಮನೆಗೆ ಹೋಗಿ ಅವ್ರು ನಾವು ವಲ್ಲಪ್ಪ ನಾ ಬರೋದಿಲ್ಲ ಫ್ಯಾಕ್ಟ್ರಿ ವಿಷಯ ಬೇಡ ಅಂತೇಳಿ 20 ವರ್ಷ ಸರ್ವಿಸ್ ಮಾಡಿದನು ಸಾಕಂದ್ ಮನೆಗೆ ಹೋಗಿ ಕುಂತಿದ್ರ. ಇವ್ರು ಹೋಗಿ ಡೈರೆಕ್ಟರ್ಸ್ ಹೋಗಿ ಮನೆಗೆ ಹೋಗಿ ಕರ್ಕೊಂಬಂದು ಇಂಥ ಆರೋಪ ಮಾಡ್ತಾರಂತ ತಪ್ಪನಲ್ರಿ ಅವ್ರದ ಡೈರೆಕ್ಟರ್ಸ್.
ನಿನ್ನೆ ರಾತ್ರಿ ನೀವು ಯಾರೋ ಕಾದ್ರೊಳ್ಳಿ ಒಬ್ಬ ಹಿರಿಯ ರೈತ ಪರ ಹೋರಾಟಗಾರರನ್ನ ಭೇಟಿಯಾಗಿ ನಾನು ಸಹ ನಿಮ್ಮ ಹೋರಾಟಕ್ಕೆ ಬೆಂಬಲ ಕೊಡ್ತೀನಿ ಅಂತ ಹೇಳಿದ್ದೀರ.
ಹೇಳಿದ್ದೇವಲ್ರಿ, ಹೇಳಿದೆವು.
ಹಾಂ ಸರ್,
ನಮ್ಮ ಸುಭಾಷ್ ಕುಲಕರ್ಣಿ ಅವ್ರಿಗೆ ಹೇಳಿದೇವ್ರಿ, ನಿಮ್ಮ ಪರ ನಾವು ಅದೇವು, ನಿಮ್ಮ ಪರವಾಗಿದ್ದೆವು, ನಾವು ಸಪೋರ್ಟ್ ಬೇಕಾದಲ್ಲಿ ಸಪೋರ್ಟ್ ಐತಿ ನಿಮ್ಗೆ ಅಂತ ಹೇಳಿದೇವ್ರಿ.
ಏನಾದ್ರು ಬಹಿರಂಗವಾಗಿ ಬರ್ತೀರಾ ಅಗತ್ಯ ಬಿದ್ದರೆ?
ನಮ್ಮ ಬರ್ತೇವೆ, ಅಗತ್ಯ ಇದ್ದರೆ ಬಂದೇ ಬರ್ತೇವೆ, ಅವಶ್ಯವಾಗಿ ಬರ್ತೇವೆ ರೀ. ಹ್ಞೂ.